ರಾತ್ರಿಯ ಗೀತೆಗಳು, ಅಕ್ಟೋಬರ್ -31. ನನ್ನ ಬಳಿಗೆ ತಿರುಗಿಕೊಳ್ಳಿರಿ, ಆಗ ನಾನು ನಿಮ್ಮ ಬಳಿಗೆ ತಿರುಗುವೆನೆಂದು ಸೈನ್ಯಗಳ ಕರ್ತನು ಹೇಳುತ್ತಾನೆ. ಮಲಾಕಿ ಪ್ರವಾದನೆ ಗ್ರಂಥ 3ನೇ ಅಧ್ಯಾಯ 7ನೇ ವಚನ. ಸತ್ಯವೇದದ ಎಲ್ಲ ಕಡೆಗಳಲ್ಲಿ ಇರುವ ಆಲೋಚನೆ ಏನೆಂದರೆ, ದೇವರ ದಯೆಯು ಶಾಶ್ವತವಾದದ್ದು, ಅಂದರೆ ಓಲಂ ಅಥವಾ ಪೂರ್ಣಗೊಳ್ಳುವವರೆಗೆ ಇರುತ್ತದೆ. ಪ್ರಸ್ತುತ ಈಗಿನ ಸಮಯದಲ್ಲಿ ಈ ಲೋಕದ ಮನುಕುಲದಲ್ಲಿ ಕೆಲವರು ಮಾತ್ರ ದೇವರ ದಯೆಯನ್ನು ಪಡೆದು ನೀತಿವಂತರಾಗಿ ದೈವಿಕ ದಯೆ ಮತ್ತು ಕರುಣೆಗೆ ಪಾತ್ರರಾಗಿದ್ದಾರೆ. ಕರ್ತನು ಇವರೊಂದಿಗೆ ವ್ಯವಹರಿಸುವಾಗ ಬಹಳ ಕೃಪೆಯುಳ್ಳವನಾಗಿದ್ದಾನೆ. ಪಾಪದ ಮಾರ್ಗಗಳಿಂದ ಹಿಂದಿರುಗುವವರೆಲ್ಲರಿಗೂ ಆತನು ಹಾಗೆಯೇ ಇರುತ್ತಾನೆ ಮತ್ತು ಪ್ರೀತಿಯ ಕೃಪೆಯ ಮನೋಭಾವವಿಲ್ಲದವರೊಂದಿಗೂ ಸಹ ಆತನು ತಾಳ್ಮೆಯಿಂದಿರುತ್ತಾನೆ ಮತ್ತು ಆತನ ಕೃಪೆಯುಳ್ಳ ಯೋಜನೆಗಳು ಮತ್ತು ಏರ್ಪಾಡುಗಳಲ್ಲಿ ಅವರು ಸೇರಿಕೊಳ್ಳಲು ಅವರನ್ನು ಮನವಿ ಮಾಡಲು ಅವರ ಬಳಿಗೆ ಬರುತ್ತಾನೆ. ಪ್ರಸ್ತುತ ಈಗಿನ ಕಾಲದ ವಿಶ್ವಾಸಿಗಳಿಗೆ ದಯಪಾಲಿಸಿದ ಈ ಪ್ರೀತಿಯ ದಯೆಯು ಕರ್ತನ ಆತ್ಮವನ್ನು ಸೂಚಿಸುತ್ತದೆ. ಭವಿಷ್ಯದಲ್ಲಿ ಆತನ ವಾಗ್ದಾನವು ನೆರವೇರುತ್ತದೆ ಎಂದು ನಮಗೆ ಒಂದು ಭರವಸವಿದೆ. ಅಂದರೆ ತಕ್ಕ ಕಾಲದಲ್ಲಿ ಭೂಮಿಯ ಎಲ್ಲ ಜನರನ್ನು ಆತನ ಒಳ್ಳೆತನದ ಜ್ಞಾನಕ್ಕೆ ತರಲಾಗುವುದು. ಯಾರನ್ನು ಸರಿಯಾಗಿ ತಿಳುಕೊಳ್ಳಬೇಕೋ ಅವರನ್ನು, ಅಂದರೆ ದೇವರನ್ನು ತಿಳಿದುಕೊಂಡು ಪ್ರಶಂಸಿಸಿದರೆ ಅವರಿಗೆ ನಿತ್ಯ ಜೀವ ಉಂಟಾಗುತ್ತದೆ. ರೀಪ್ರಿಂಟ್ 3836.
ನಮಸ್ಕಾರ ಎಲ್ರಿಗೂ, the deep ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ನಿರ್ದಿಷ್ಟ ಧಾರ್ಮಿಕ ಬರಹ ರೀಪ್ರಿಂಟ್ 3836 ಅಂತ, ಅದರಲ್ಲಿ ಅಕ್ಟೋಬರ್ 31ರ ಚಿಂತನೆಯನ್ನ ಆಳವಾಗಿ ನೋಡೋಣ ಅಂತಿದೀವಿ.
ಹೌದು.
ಮುಖ್ಯವಾಗಿ ಮಲಾಖಿಯ 3.7, ನನ್ನ ಕಡೆಗೆ ತಿರುಗುಕೊಳ್ಳಿರಿ, ಆಗ ನಾನು ನಿಮ್ಮ ಕಡೆಗೆ ತಿರುಗುಕೊಳ್ಳುವೆನು ಅನ್ನೋ ವಚನ.
ಬಹಳ ಮುಖ್ಯವಾದ ವಚನ.
ಹೌದು. ನಮ್ಮ ಇವತ್ತಿನ ಗುರಿ ಅಂದ್ರೆ ದೇವರ ಆ ಶಾಶ್ವತ ಕರುಣೆ, ಅಂದ್ರೆ ಓಲಂ ಅಂಟಾರಲ್ಲ, ಅದರ ಅರ್ಥ ಮತ್ತೆ ಅದು ಮುಂದಕ್ಕೆ ಹೇಗೆ ಎಲ್ಲರಿಗೂ ಸಿಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಸರಿ.
ಸರಿ, ಹಾಗಾದ್ರೆ ಶುರು ಮಾಡೋಣ.
ಖಂಡಿತ ಶುರು ಮಾಡೋಣ. ಈ ವಚನ ಇದು ತುಂಬಾ ಅರ್ಥಗರ್ಭಿತವಾಗಿದೆ ನಿಜ. ದೇವರು ತನ್ನ ಕರುಣೆ ಶಾಶ್ವತ ಅಂತ ಹೇಳಿದಾಗ ಮೂಲ ಹೀಬ್ರೂ ಪದ ಓಲಂ ಅಂತ ಬಳಸಲಾಗಿದೆ.
ಓ, ಓಲಂ.
ಹೌದು, ಓಲಂ. ಇದರ ಅರ್ಥ ಬರೀ ಎಂದೆಂದಿಗೂ ಅಂತ ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಒಂದು ನಿರ್ದಿಷ್ಟ ಗುರಿ ಮುಟ್ಟೋವರೆಗೆ ಅಥವಾ ಪೂರ್ಣ ಆಗೋವರೆಗೆ ಅಂತ.
ಹೌದಾ? ಅಂದ್ರೆ ಅದಕ್ಕೊಂದು ಅಂತ್ಯ ಇದೆಯಾ ಅಥವಾ ಒಂದು ಗುರಿ?
ಅಂತ್ಯ ಅನ್ನೋದಕ್ಕಿಂತ ಒಂದು ಉದ್ದೇಶದ ಪೂರ್ಣಗೊಳ್ಳುವಿಕೆ ಅಂತ ಹೇಳ್ಬೋದು. ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಈ ಬರಹದ ಪ್ರಕಾರ ಈಗಿನ ಕಾಲದಲ್ಲಿ ಮನುಷ್ಯರಲ್ಲಿ ಒಂದು ಸಣ್ಣ ಭಾಗ ಮಾತ್ರ ದೇವರ ಪೂರ್ಣ ಅನುಗ್ರಹ, ಅಂದ್ರೆ ಆತನಿಂದ ಸಿಗುವ ನೀತಿವಂತಿಕೆ, ದೈವಿಕ ಕೃಪೆ, ಇದನ್ನೆಲ್ಲ ಪೂರ್ತಿಯಾಗಿ ಅನುಭವಿಸ್ತಾ ಇದ್ದಾರೆ.
ಅಂದ್ರೆ ಈಗ ಇದು ಎಲ್ಲರಿಗೂ ಇಲ್ವಾ?
ಹೌದು, ಈ ಬರಹದ ಪ್ರಕಾರ ಈಗಿದು ಒಂದು ವಿಶೇಷವಾದ ಆಯ್ಕೆ ಸಮಯ ಅನ್ಸತ್ತೆ.
ಓಕೆ, ಹಾಗಾದ್ರೆ ಈ ಕೃಪೆ ಈಗ ಸೀಮಿತವಾಗಿದ್ರೂ ತಪ್ಪು ದಾರಿಯಿಂದ ವಾಪಸ್ ಬರೋರ್ ಕಡೆಗೆ ದೇವರ ಧೋರಣೆ ಹೇಗಿರುತ್ತೆ?
ಹಾ, ದೇವರ ಧೋರಣೆ ಬಗ್ಗೆ ಹೇಳೋದಾದ್ರೆ, ಮೂಲದಲ್ಲಿ ಹೇಳೋ ಹಾಗೆ ದೇವರು ತುಂಬಾನೇ ಕರುಣಾಮಯಿ. ಅಷ್ಟೇ ಅಲ್ಲ, ಕ್ಷಮೆ ಕೊಡೋ ಮನಸ್ಸಿಲ್ಲದವರ ಜೊತೆಗೂ ದೇವರು ತುಂಬಾ ತಾಳ್ಮೆಯಿಂದ ಇರ್ತಾನೆ. ತನ್ನ ಕರುಣೆಯ ಯೋಜನೆಗಳಲ್ಲಿ ಭಾಗವಹಿಸಿ ಅಂತ ಅವ್ರನ್ನ ಒಂದ್ ರೀತಿ ಬೇಡ್ಕೊಳ್ತಾನೆ ಅಂತಾನೂ ಹೇಳಲಾಗಿದೆ.
ಅದು ನಿಜಕ್ಕೂ ಆಶ್ಚರ್ಯ ಅಲ್ವಾ? ದೇವ್ರು ಯಾಕೆ ಬೇಡ್ಕೊಳ್ಬೇಕು? ಅಷ್ಟು ತಾಳ್ಮೆ ಯಾಕೆ?
ಹೌದು, ಅದು ಒಳ್ಳೆ ಪ್ರಶ್ನೆ. ಈ ಮೂಲ ಬರಹ ಏನು ಹೇಳುತ್ತೆ ಅಂದ್ರೆ, ಈಗ ವಿಶ್ವಾಸಿಗಳ ಮೇಲೆ ದೇವರು ತೋರಿಸ್ತಾ ಇರೋ ಈ ಪ್ರೀತಿ, ಈ ತಾಳ್ಮೆ ಇದೆಯಲ್ಲ, ಅದು ಬರೀ ಅವರಿಗೋಸ್ಕರ ಮಾತ್ರ ಅಲ್ಲ, ಇದು ದೇವರ ಸ್ವಭಾವವನ್ನೇ ತೋರಿಸುತ್ತೆ. ಆತನ ಆತ್ಮದ ಒಂದು ಪ್ರದರ್ಶನ ಇದ್ದ ಹಾಗೆ.
ಓಕೆ.
ಇದು ಮುಂದೆ ಆಗಲಿರುವ ಒಂದು ದೊಡ್ಡ ಎಲ್ಲರಿಗೂ ಅನ್ವಯವಾಗುವ ವಾಗ್ದಾನದ ಒಂದು ಮುನ್ಸೂಚನೆ.
ಒಂದು ಗ್ಯಾರಂಟಿ ಇದ್ದ ಹಾಗೆ.
ಅಂದ್ರೆ ಈಗ ಕೆಲವರ ಜೊತೆ ದೇವರು ಹೇಗ್ ನಡ್ಕೊಳ್ತಿದ್ದಾನೋ, ಹೌದು, ಅದೇ ಕರುಣೆಯನ್ನ ಮುಂದೆ ಸರಿಯಾದ ಸಮಯದಲ್ಲಿ ಎಲ್ಲರ ಕಡೆಗೂ ವಿಸ್ತರಿಸ್ತಾನೆ ಅನ್ನೋದಕ್ಕೆ ಇದು ಒಂದು ಜೀವಂತ ಉದಾಹರಣೆ.
ಹೌದು. ವಾವ್, ಇದು ಕೇಳೋಕೇನೆ ಒಂಥರ ರೋಮಾಂಚನ ಆಗುತ್ತೆ ಆ ವಾಗ್ದಾನದ ವಿಸ್ತಾರ.
ಖಂಡಿತ.
ಮೂಲ ಬರಹ ಹೇಳೋ ಪ್ರಕಾರ ಕಾಲಕ್ರಮೇಣ ಭೂಮಿಯ ಎಲ್ಲಾ ಕುಟುಂಬಗಳು, ಬರೀ ಕೆಲವರಲ್ಲ, ಎಲ್ಲರೂ ದೇವರ ಒಳ್ಳೆತನವನ್ನ ತಿಳ್ಕೊಂಡು ಆತನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಶಾಶ್ವತ ಜೀವನ ಪಡೆಯೋ ಅವಕಾಶ ಪಡಿತಾರೆ ಅಂತ.
ಹೌದು ಹೌದು.
ಇದು ಸಾಮಾನ್ಯವಾಗಿ ನಾವು ಕೇಳೋ ಕಲ್ಪನೆಗಿಂತ ಬೇರೆ ಅಲ್ವಾ? ಕೆಲವರಿಗೆ ಮಾತ್ರ ಮೋಕ್ಷ ಅನ್ನೋ ಥರ.
ಹೌದು, ಇದು ಈ ಚಿಂತನೆಯ ಒಂದು ಬಹುಶಃ ಅತ್ಯಂತ ಮುಖ್ಯವಾದ ಮತ್ತು ವಿಶಿಷ್ಟವಾದ ಅಂಶ ಅಂತ ಹೇಳ್ಬೋದು. ದೇವರಿದ್ದಾನೆ ಅಂತ ನಂಬೋದು ಒಂದು ವಿಷಯ, ಆದರೆ ಆತನನ್ನ ಸರಿಯಾಗಿ ಅರಿಯೋದು ಅಂದ್ರೆ ಆತನ ಗುಣಗಳು, ಆತನ ಉದ್ದೇಶಗಳು, ಯೋಜನೆಗಳು ಇದನ್ನೆಲ್ಲ ಆಳವಾಗಿ ಅರ್ಥ ಮಾಡ್ಕೊಳ್ಳೋದು. ಇದಕ್ಕೂ ಶಾಶ್ವತ ಜೀವನಕ್ಕೂ ನೇರ ಸಂಬಂಧ ಇದೆ ಅಂತ ಈ ಬರಹ ಹೇಳುತ್ತೆ.
ಅಂದ್ರೆ ತಿಳುವಳಿಕೆ ಬಹಳ ಮುಖ್ಯ.
ಖಂಡಿತ. ತಿಳುವಳಿಕೆ, ಅರಿವು. ಅದಕ್ಕೆ ನನ್ನ ಕಡೆಗೆ ತಿರುಗುಕೊಳ್ಳಿರಿ ಅನ್ನೋ ಕರೆ ಇದೆಯಲ್ಲ, ಅದು ಬರೀ ಆ ಕ್ಷಣದ ಪಾಪದ ಬಗ್ಗೆ ಪಶ್ಚಾತ್ತಾಪ ಪಡೋದಕ್ಕೆ ಮಾತ್ರ ಅಲ್ಲ.
ಓಕೆ.
ಅದು ಒಂದು ಅಂತಿಮ, ಎಲ್ಲರನ್ನೂ ಒಳಗೊಳ್ಳುವ ಗುರಿಯ ಕಡೆಗೆ, ಅಂದ್ರೆ ಎಲ್ಲರೂ ದೇವರನ್ನ ಸರಿಯಾಗಿ ತಿಳಿದು ಆತನ ಜೊತೆ ಒಂದು ಒಳ್ಳೆ ಸಂಬಂಧ ಬೆಳೆಸಿ ಶಾಶ್ವತ ಜೀವನದ ಆಶೀರ್ವಾದ ಪಡೆಯೋ ಅವಕಾಶದ ಕಡೆಗೆ ಒಂದು ನಿರಂತರವಾದ ಕರೆ ಅದು.
ಬಹಳ ಆಳವಾದ ವಿಷಯ. ಹಾಗಾದ್ರೆ ನಾವು ಈ ಚರ್ಚೆಯಿಂದ ಏನು ಸಾರಾಂಶ ತೆಗಿಬಹುದು?
ಸಾರಾಂಶ ಹೇಳೋದಾದ್ರೆ, ದೇವರ ಹಿಂತಿರುಗಿ ಅನ್ನೋ ಕರೆ ಇದೆಯಲ್ಲ, ಅದು ನಿರಂತರವಾದದ್ದು. ಅದು ಯಾವಾಗ್ಲೂ ಇರುತ್ತೆ.
ಹೌದು.
ಇದು ಆತನ ಓಲಂ ಕರುಣೆ, ಅಂದ್ರೆ ಗುರಿ ಮುಟ್ಟೋವರೆಗೂ ಇರುವ ಕರುಣೆಯಿಂದ ಬಲಗೊಂಡಿದೆ.
ಸರಿ.
ಈ ಕರುಣೆ ಈಗ ಕೆಲವರಿಗೆ ಸ್ಪಷ್ಟವಾಗಿ ಕಾಣ್ತಾ ಇದ್ರೂ ಭವಿಷ್ಯದಲ್ಲಿ ಇದು ಎಲ್ಲರಿಗೂ, ಅಂದ್ರೆ ಸಮಸ್ತ ಮಾನವ ಕುಲಕ್ಕೆ ವಿಸ್ತರಿಸುತ್ತೆ, ಎಲ್ಲರಿಗೂ ಒಂದು ಅವಕಾಶ ಸಿಗುತ್ತೆ ಅನ್ನೋ ದೊಡ್ಡ ವಾಗ್ದಾನ ಇದರಲ್ಲಿದೆ.
ಹೌದು, ಅದು ಸ್ಪಷ್ಟವಾಯಿತು.
ಈಗ ಈ ಚಿಂತನೆಯ ಕೊನೆಯಲ್ಲಿ ನಮಗೊಂದು ಪ್ರಶ್ನೆ ಉಳ್ಕೊಳ್ಳುತ್ತೆ ಅಲ್ವಾ?
ಹೇಳಿ.
ಈ ಮೂಲದಲ್ಲಿ ಹೇಳಿದ ಹಾಗೆ ದೇವರ ಕರುಣೆ ಮತ್ತು ಆತನನ್ನ ತಿಳಿಯೋ ಅವಕಾಶ ಕೊನೆಗೆ ಎಲ್ಲರಿಗೂ ಸಿಗುತ್ತೆ ಅಂದ್ರೆ, ಆ ಒಂದು ವಿಶಾಲವಾದ ಎಲ್ಲರನ್ನೂ ಒಳಗೊಳ್ಳೋ ಸಂದರ್ಭದಲ್ಲಿ ಆಗ ದೇವರ ಕಡೆಗೆ ತಿರುಗುಕೊಳ್ಳೋದು ಅಥವಾ ಹಿಂತಿರುಗೋದು ಅಂದ್ರೆ ಅದರ ನಿಜವಾದ ಅರ್ಥ ಏನಾಗಿರ್ಬೋದು?
ಓ, ಒಳ್ಳೆ ಪ್ರಶ್ನೆ.
ಹೌದು, ಬಹುಶಃ ಅದು ಬರೀ ಪಾಪದಿಂದ ದೂರ ಹೋಗೋದಕ್ಕಿಂತ ಇನ್ನೂ ಹೆಚ್ಚಿನ ಅರ್ಥವನ್ನು ಹೊಂದಿರ್ಬೋದಾ?
ಖಂಡಿತ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು.
ಹೌದು, ಇದು ನಮ್ಮ ಮುಂದಿನ ಚಿಂತನೆಗೆ ಒಂದು ಒಳ್ಳೆ ಆಹಾರ.
ಖಂಡಿತವಾಗಿಯೂ. ಇವತ್ತಿನ ಈ ಆಳವಾದ ಚರ್ಚೆಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.